ನಮಸ್ಕಾರ. ಇಡೀ ಭೂಲೋಕದಲ್ಲೇ ವಿಪರೀತ ಕಷ್ಟಗಳು ಅನುಭವಿಸುವ ಏಕೈಕ ರಾಶಿ ನಕ್ಷತ್ರದವರು ಯಾರ್ಯಾರು? ಪಾಪ ತುಂಬ ಒಳ್ಳೆಯವರು ಇವರು, ಅದೇನೋ ಗೊತ್ತಿಲ್ಲ, ಒಂದಾದಮೇಲೆ ಒಂದು ಏನಾದರೂ ರಿಲೇಟೆಡ್ಸ್ ಇವರಿಗೆ ಇದ್ದೇ ಇರುತ್ತೆ ನೋವುಗಳು. ಎಷ್ಟೇ ನೋವುಗಳಿದ್ದರೂ ಮನಸ್ಸಿನಲ್ಲೇ ಇಟ್ಕೊಂಡು ಹೊರಗಡೆ ತೋರಿಸಲ್ಲ ಇವರು. ಪಾಪ ಮದುವೆ ವಿಚಾರದಲ್ಲಂತೂ ನೊಂದು ಬೆಂದೋಗ್ಬಿಟ್ಟಿರ್ತಾರೆ. ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರು ಮದುವೆ ವಿಚಾರದಲ್ಲಿ ನೊಂದು ಬೆಂದೋಗ್ಬಿಟ್ಟಿರ್ತಾರೆ. ಗಂಡನ ವಿಚಾರದಲ್ಲಿರ್ಬೋದು, ಹೆಂಡತಿ ವಿಚಾರದಲ್ಲಿರ್ಬೋದು. ಅಬ್ಬಬ್ಬಬ್ಬಬ್ಬಬ್ಬಬ್ಬ, ಏನೋ ಗೊತ್ತಿಲ್ಲ, ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರು ಮಾತ್ರ ತುಂಬ ಭೂಮಂಡಲದಲ್ಲೇ ಸಿಕ್ಕಾಬಟ್ಟೆ ವಿಪರೀತ ನೋವುಗಳ ಮೇಲೆ ನೋವು ತಿಂದಿರ್ತಾರೆ. ತುಂಬ ಒಳ್ಳೊಳ್ಳೆ ಪಾಠಗಳು, ಒಳ್ಳೊಳ್ಳೆ ಲೆಸನ್ನು ವ್ಯಕ್ತಿಗಳಿಂದ ಕಲ್ತಿರ್ತಾರೆ. ಇವರಿಗೆ ಬೇರೆಯವರಿಂದ ತುಂಬ ಮೋಸಗಳಾಗಿರುತ್ತೆ. ಕುಟುಂಬದವರಿಂದ ಇರ್ಬೋದು, ಸಂಬಂಧಿಕರಿಂದ ಇರ್ಬೋದು, ಫ್ರೆಂಡ್ಸಿಂದ ಇರ್ಬೋದು, ಗಂಡನಿಂದ ಇರ್ಬೋದು, ಹೆಂಡತಿಯಿಂದ ಇರ್ಬೋದು, ಅತ್ತೆ ಮಾವನ ಇಂದ ಇರ್ಬೋದು, ನಾದಿನಿ ವಿಚಾರದಲ್ಲಿರ್ಬೋದು, ಅಳಿಯನ ವಿಚಾರದಲ್ಲಿರ್ಬೋದು, ಸೊಸೆ ವಿಚಾರದಲ್ಲಿರ್ಬೋದು, ಎಸ್ಪೆಷಲಿ ಮಕ್ಕಳ ವಿಚಾರದಲ್ಲಿರ್ಬೋದು. ಈ ರಾಶಿ ನಕ್ಷತ್ರದವರು ನೋವು ಪಟ್ಟಿರೋ ಅಷ್ಟು ಭೂಲೋಕದಲ್ಲಿ ಇನ್ಯಾವ ರಾಶಿ ನಕ್ಷತ್ರದವರು ನೋವು ಪಟ್ಟಿರೋದಕ್ಕೆ ಸಾಧ್ಯನೇ ಇಲ್ಲ. ಅಷ್ಟು ಅನುಭವಗಳಿರುತ್ತೆ ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರಿಗೆ. ಉದ್ಯೋಗದ ವಿಚಾರದಲ್ಲಿ ಏಟು ಮೇಲೆ ಏಟು ತಿಂದಿರ್ತಾರೆ, ಕೆಲಸದ ವಿಚಾರದಲ್ಲಿ, ಬಿಸ್ನೆಸ್ ವ್ಯಾಪಾರದ ವಿಚಾರದಲ್ಲಿ ನೋವುಗಳ ಮೇಲೆ ನೋವು ತಿಂದಿರ್ತಾರೆ, ಕೃಷಿ ವ್ಯವಸಾಯದಲ್ಲಿ ನೋವುಗಳ ಮೇಲೆ ನೋವು ತಿಂದಿರ್ತಾರೆ, ಪ್ರೀತಿ ವಿಚಾರದಲ್ಲಿ ಪ್ರೀತಿಸಿ ಹುಡುಗಿಯಿಂದ ಹುಡುಗನಿಂದ ನೋವು ತಿಂದಿರ್ತಾರೆ, ಮದುವೆ ಆದಮೇಲೆ ಗಂಡನಿಂದ ಹೆಂಡತಿಯಿಂದ ನೋವುಗಳು ತಿಂದಿರ್ತಾರೆ, ಅತ್ತೆ ಮಾವನಿಂದ ನೋವು ತಿಂದಿರ್ತಾರೆ, ತಂದೆ ತಾಯಿಗಳಿಂದ ನೋವು ತಿಂದಿರ್ತಾರೆ, ಮಕ್ಕಳಿಂದ ನೋವುಗಳು ತಿಂದಿರ್ತಾರೆ. ಇನ್ನೊಬ್ಬರ ಹತ್ರ ಹೇಳ್ಕೊಳಕ್ಕಾಗಲ್ಲ, ಬಿಡೋಕ್ಕಾಗಲ್ಲ. ಸಿಕ್ಕಾಬಟ್ಟೆ ನೋವುಗಳ ಮೇಲೆ ನೋವು. ಶ್ರಮಜೀವಿಗಳು, ಕಷ್ಟಜೀವಿಗಳು, ಕಷ್ಟಪಟ್ಟು ಹಾರ್ಡ್ ವರ್ಕ್ ಮಾಡಿ ದೇವ್ರಿಗೆ ಬಿಟ್ಟಿರೋದು ನನ್ನ ಒಂದು ಕಷ್ಟದ ಫಲ ಭಗವಂತನೇ ಕೊಡಬೇಕು ಅಂತ ದೇವ್ರ ಜೊತೆ ಮಾತನಾಡುವ ಏಕೈಕ ರಾಶಿ ನಕ್ಷತ್ರದವರು ಇವರು. ಆ ಅಬ್ಬಬ್ಬಬ್ಬಬ್ಬಬ್ಬಬ್ಬ, ಮಾಡಿಲ್ದೇ ಇರೋ ತಪ್ಪುಗಳಿಗೆಲ್ಲ ತಪ್ಪಿತಸ್ಥರಾಗಿರ್ತಾರೆ. ಆ ಏನೂ ಮಾಡಿಲ್ಲ ಅಂದರೆ ತಪ್ಪಿತಸ್ಥರನ್ನಾಗಿ ಮಾಡಿಬಿಟ್ಟಿರ್ತಾರೆ.
ಮನೆ ಒಳಗಡೆ ಅವಮಾನಗಳ ಮೇಲೆ ಅವಮಾನಗಳು ಮಾಡಿರ್ತಾರೆ. ಮನೆ ಒಳಗಡೆ ಅವಮಾನಗಳ ಮೇಲೆ ಅವಮಾನಗಳು ಮಾಡಿರ್ತಾರೆ. ಸಂಬಂಧಿಕರಾಗಿರ್ಬೋದು, ಫ್ರೆಂಡ್ಸ್ ಆಗಿ ಆಗಿರ್ಬೋದು, ಇವರು ಕೆಲಸ ಮಾಡಿರುವ ಸಹ ಉದ್ಯೋಗಿಗಳಾಗಿರಬೇಕು ಆಗಿರ್ಬೋದು, ಹೈಯರ್ ಅಥಾರಿಟಿ ಅವರಾಗಿರ್ಬೋದು. ಈ ವಿಚಾರದಲ್ಲಿ ಸಿಕ್ಕಾಪಟ್ಟೆ ಎಲ್ಲ ವಿಚಾರದಲ್ಲೂ ನೋವುಗಳ ಮೇಲೆ ನೋವುಗಳ ಮೇಲೆ ತಿಂದಿರ್ತಾರೆ, ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರು. ಖಂಡಿತ. ಯಾವ್ಯಾವ ರಾಶಿ ನಕ್ಷತ್ರದವರು ಗೊತ್ತಾ? ಆ? ಸಿಂಹರಾಶಿ, ಪುಬ್ಬ ನಕ್ಷತ್ರ, ಪೂರ್ವ ಪಾಲ್ಗುಣಿ ನಕ್ಷತ್ರ ಅಂತೀವಿ. ಸಿಂಹರಾಶಿ ಉಬ್ಬ ನಕ್ಷತ್ರ, ಪೂರ್ವ ಪಾಲ್ಗುಣಿ ನಕ್ಷತ್ರ, ಪುಬ್ಬ ನಕ್ಷತ್ರ. ಎರಡನೇದು ತುಲಾ ರಾಶಿ, ಚಿತ್ತಾ ನಕ್ಷತ್ರದವರು. ಮೂರನೇದು ಕನ್ಯಾ ರಾಶಿ, ಚಿತ್ತಾ ನಕ್ಷತ್ರದವರು. ತುಂಬ ಪಾಪ ಕಷ್ಟಪಟ್ಟು ಮೇಲ್ ಬರಕ್ಕೆ ಪ್ರಯತ್ನ ಪಡ್ತಾ ಇರ್ತಾರೆ ಈ ರಾಶಿಯವರು. ಎಸ್ಪೆಷಲಿ ಇವ್ರನ್ನ ಆಡ್ಕೊಳೋದೇ ಜಾಸ್ತಿ ಈ ರಾಶಿ ನಕ್ಷತ್ರದವ್ರನ್ನ, ಖಂಡಿತವಾಗ್ಲು. ಹೌದು ತಾನೇ? ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಮಸ್ಕಾರ.